ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ninth standard ಇಬ್ರು ಹುಡುಗರು ಇದ್ದಾರ, ಅವ್ರಿಗೆ ನಾನು ಪಾಠ ಮಾಡ್ತಿದ್ದೇನೆ. ಏನಪ್ಪ ಅಂದರೆ the enchanted pool English. ಈಗ ಹೊಸದಾಗಿ ಒಂದು ಹುಡುಗ ಬಂದಾನ, ಸೊ ಅವನಿಗೂ ಮಾಡ್ತಾ ಇದ್ದೇನೆ. ಅವ್ನು ಮಾಡು ಅಂತ ಹೇಳಿದ್ದಾನೆ. ಮತ್ತು ಒಂದು ಹುಡುಗಿ ಇದ್ದಾಳೆ, ಯಾರಪ್ಪ, ಐಶ್ವರ್ಯ. ಅವಳಿಗೂ ಇನ್ನೊಂದು ಇನ್ನೊಂದು ಸಲ ಮಾಡಕ್ಕ ಅಂತ ಹೇಳ್ತಿದ್ದಾಳೆ. ಅವಳಿಗೂ ಮಾಡ್ತಿದ್ದಾನೆ. ಬರ್ರಿ ನೋಡೋಣ. ಹಾಯ್.
ಹಾಯ್.
ಹ್ಞೂ, ಓಕೆ, ನಾನೀಗ the enchanted pool ಈ lesson ಮಾಡೋಣ. ಓಕೆ, the enchanted pool ಅಂದರೆ ಏನಪ್ಪ?
ಮರು ಎಂಟ
ಎನ್ಚಾಂಟೆಡ್ ಅಂದರೆ ಮ್ಯಾಜಿಕಲ್, ಮ್ಯಾಜಿಕಲ್ ಆಗಿರೋದು. ಪೂಲ್ ಅಂದರೆ, ಪೂಲ್ ಅಂದರೆ ಗೊತ್ತಾ? ಕೊಳ. ಕೊಳ ಅಂದರೆ ನೀರು ಇರುತ್ತಲ್ಲ, ಬರೀ ಕೊಳ ಅಷ್ಟೇ ಅದು. ನದಿ ಬೇರೆ, ಸಮುದ್ರ ಬೇರೆ, ಕೆರೆ ಬೇರೆ, ಕೊಳ ಬೇರೆ. ಹಾಂ, okay. The enchanted pool C ರ ರಾಜಗೋಪಾಲಾಚಾರಿ. ಇದನ್ನ ಬರ್ದವ್ರು ಯಾರು? Rajagopalachari. Okay, in the Mahabharata. Mahabharata ಗೊತ್ತೈತಿ? ಮಹಾಭಾರತ್ ಸೀರಿಯಲ್ ನೋಡಿರಿ? <laughs> ಸೊ ಹ್ಞೂ ಎಲ್ಲ. Okay, in the Mahabharata the Pandava the Pandavas lost everything in the game of dice to the Kauravas and had to live in the forest to twelve years. During this period, they had to constantly move from place to place for safety and meet their daily needs. One day in the twelfth year, the Pandavas brother wandered deep into into the forest in pursuit of a deer. ಮಹಾಭಾರತದೊಳಗೆ ಯಾರು ಇರ್ತಾರ? ಕೌಂಡ ಪಾಂಡವಸ್ ಇರ್ತಾರ ಮತ್ತು ಕೌರವಸ್ ಇರ್ತಾರ. ಮೇನ್ ಕೃಷ್ಣ ಇರ್ತಾನೆ, ಹೌದಿಲ್ಲ? ಅದ್ರದ ಪಾಠ ಕೊಡ್ತಾರೆ ಇದು. Okay, in the Mahabharata the Pandavas lost everything in the game of dice. ಅವ್ರು ಏನ್ ಮಾಡ್ತಾರೆ? ಪಗಡೆ ಅಂತ ಗೊತ್ತಾ ನಿಂಗೆ? ಪಗಡೆ ಆಟ ಆಡ್ತಿರ್ತಾರೆ. Kauravas had live in the forest for twelfth year. ಈಗ ಕ- ಪಗಡೆ ಒಳಗೆ ಪಗಡೆ ಆಡ್ತಿರ್ತಾರಲ್ಲ, ಅವಾಗ ಅವರು ಏನ್ ಮಾಡ್ತಾರೆ? ಸೋಲ್ತಿರ್ತಾರೆ. ಅವರು ಟ್ವೆಲ್ತ್ ಹನ್ನೆರಡು ವರ್ಷ ವನವಾಸ, ಕಾಡಲ್ಲಿ ಹೋಗ್ತಾರೆ, ವನವಾಸ ಮಾಡಿ. During this period they had to constantly move from to place safety and meet their daily needs. ಒಂದು ಸ್ಥಳದಿಂದ ಬೇರೆ ಸ್ಥಳಕ್ಕೆ ಸ್ಥಳಕ್ಕೆ ಹೋ- ಹೋಗ್ತಾರೆ. ಏನಪ್ಪ ಅಂದ್ರೆ safety and meet their daily needs. ಅಂದ್ರೆ ಅವ್ರಿಗೆ ಏನಾದರೂ ಆಹಾರ ಹುಡ್ಕೋ ಹುಡ್ಕೋಕ್ಕೋಸ್ಕರ ಒಂದು ಸ್ಥಳದಿಂದ ಬೇರೆ ಸ್ಥಳಕ್ಕೆ ಹಿಂಗೆ ಹೋಗ್ತಾ ಇರ್ತಾರೆ. ಯಾರಪ್ಪ? Pandavas.
ಪಾಂಡವರು.
Okay, one day in the twelfth year Pandavas brother wandered deep into the forest pursuit of a deer. ಒಂದಿನ ಏನಾಗ್ತೈತಿ, ಪಾಂಡವರ್ ಎಲ್ಲ ಐದು ಜನ ಇರ್ತಾರಲ್ಲ, ಆ, ಅವಾಗ ಒಂದು ಜಿಂಕೆ ಸಿಗ್ತೈತಿ. ಜಿಂಕಿನ ಭೇಟಿ ಮಾಡ್ತಾರ ಅವ್ರು. ಮಾಂಸಾಹಾರಿ ತಿಂತಿರು ಅವ್ರು, ಮಾಂಸಾಹಾರಿಗಳು. ನಾವೇಂತ ತಿನ್ನೋಂಗಿಲ್ಲ ಅಂತ ಅವ್ರು ತಿಂತಾರ ಮಾಂಸಾಹಾರಿಗಳು. ಓಕೆ, ತಿಳಿತಿದು? ಹ್ಮ್. Next, the sun was hot overhead. Sun ಅಂದ್ರೆ ಏನ್ ಹೇಳು?
ಸೂರ್ಯ.
ಸೂರ್ಯ. Okay, the sun was hot overhead. ನೆತ್ತಿ ಮೇಲೆ ಮಧ್ಯಾಹ್ನ ಬಿಸಿಲು ಅಂತಾರಲ್ಲ, ಫುಲ್ಲು ಸುಡ್ತಾ ಇರುತ್ತೆ. ಹಾ, And the five brothers grew more and more weary and thirsty. ಐದು ಜನ ಬ್ರದರ್ಸ್ ಪಾಂಡವಾಸ್ ಇರ್ತಾರಲ್ಲ, ಯಾರ್ಯಾರು ಹೇಳು? ಐದು ಜನ ಯಾರ್ಯಾರು?
ಪಾಂಡವರು.
ಯಾರ್ಯಾರು ಹೇಳೋರು?
ಧರ್ಮರಾಯ, ಸಹದೇವ, ಅರ್ಜುನ, ಭೀಮ,
ನಕುಲ.
ನಕುಲ.
ಹಾ, ಇವರು ಐದು ಜನ ಪಾಂಡವಾಸ್. ಏನ್ ಮಾಡ್ತಿರ್ತಾರ? ಅವ್ರಿಗೆ ತುಂಬಾ ಬಾಯಾರಿಕೆ ಆಗಿರುತ್ತೆ. ಯಾರಿಗಳು? ಪಾಂಡವಸ್ಗೆ.
ಪಾಂಡವರು.
Yudhishthira sank down under a tree to rest and said to Nakula. Yudhishthira ಐತಲ್ಲ, ಅವ್ನು ದೊಡ್ಡವನು, ಧರ್ಮರಾಯ ಅಂತಾನೆ. ಯುಧಿಷ್ಠಿರನಿಗೆ ಅವನು ಮರದ ಕೆಳಗಡೆ ರೆಸ್ಟ್ ಮಾಡ್ತಿರ್ತಾನೆ ಸ್ವಲ್ಪ. ಆ್ಯಂಡ್ ಸೆಡ್ ನಕುಲ, ನಕುಲ ಹೇಳ್ತಾನೆ ಏನಪ್ಪ ಅಂದ್ರೆ, ಬ್ರದರ್, ತಮ್ಮ ಅಂತ, ಸಹೋದರ, climb the tree and see whether there is any pool or river nearby. ಸ್ವಲ್ಪ ಮರ ಹತ್ತಿ ನೋಡು, ಎಲ್ಲಾದರೂ ನಿಯರ್ ಹತ್ತಿರದಿಂದ ಎಲ್ಲಾದರೂ ಕೊಳ ಕಾಣುತ್ತೆ, ನೀರು ಕಾಣುತ್ತೆ ಏನೋ ಅಂತ ನೋಡು ಅಂತ ಹೇಳ್ತಾನೆ. ಅದಕ್ಕೆ Nakula climbed the tree. Nakula ಏನು ಮಾಡ್ತಾನೆ? ಮರ ಹತ್ತಿ ನೋಡ್ತಾನೆ. Looked around and said, ಎಲ್ಲ ಕಡೆ ನೋಡಿ ಹೇಳ್ತಾನೆ, at a little distance I see water. ಅಂದ್ರೆ ಸ್ವಲ್ಪ ಹತ್ತಿರದಲ್ಲಿ ಅವನಿಗ ಒಂದು ಅವನಿಗೆ ಕೊಳ ಕಾಣ್ತೈತಿ, ನೀರು ಕಾಣ್ತೈತಿ. ಪ್ಲ್ಯಾಂಟ್ಸ್ ಆ್ಯಂಡ್ ಕ್ರೇನ್ಸ್, ಅಲ್ಲೆಲ್ಲ ಪ್ಲ್ಯಾಂಟ್ಸ್ ಅಂದ್ರೆ ಗೊತ್ತಲ್ಲ, ಈ ಗಿಡಗಳೆಲ್ಲ.
ಗಿಡ ಮರ.
ಆ್ಯಂಡ್ ಕ್ರೇನ್ಸ್ ಅಂದರೆ ಕೊಕ್ಕರೆ, ನೀರಲ್ಲೆಲ್ಲ ಇರುತ್ತಲ್ಲ ವೈಟ್ ಕಲರ್ ಕೊಕ್ಕರೆ ಅಂತ ಅದು.
ಹಾಂ ಹಾಂ.
There must certainly be water there. ಅಲ್ಲಿ ನೀರು ಇರೋದು ಕಾಣುತ್ತೆ. ಅವರು ಅಲ್ಲಿ ಹೋಗ್ತಾರೆ, ವಾಟರ್ ಬಿ there, ಅಲ್ಲಿ ನೀರು ಕಾಣ್ತೈತಿ. ಓಕೆ, ಸದ್ಯಕ್ಕೆ ಇಷ್ಟು ಸಾಕು. ಆಮೇಲೆ ನಿಮಗೆ ಇದರಲ್ಲಿ ಅರ್ಥ ಗೊತ್ತಿಲ್ಲ ಅಂತಂದರೆ ಬರೀರಿ, ಅದನ್ನು ಕಲೀರಿ. ವರ್ಡ್ಸ್ ಯಾವ ಪ್ರೊನೌನ್ಸಿಯೇಷನ್ ಬರಲ್ಲ ಅದನ್ನು ಕೂಡ ಬರೀರಿ, ನಾ ಹೇಳ್ಕೊಡ್ತೇನಂತೆ. ಇನ್ನೊಂದು ಸರಿ ಗೊತ್ತಲ್ಲ ಮತ್ತೊಮ್ಮೆ ಕೇಳ್ರಿ. ಓಕೆ, ಇದಿಷ್ಟು ತಿಳಿತು ನಿಂಗೆ, ಸ್ವಲ್ಪ ಅರ್ಥ ಆಯ್ತು. ವರ್ಡ್ಸ್ ಬರೀ, ಇನ್ನೂ ಅರ್ಥ ಆಗ್ತೈತಿ. Okay, bye.
ಬಾಯ್.
<laughs> Okay, bye.